ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸರೋಜಾ. ನಾನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಉಜ್ಜಯಿನಿ, ಇಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ದಿನ ನಾನು ತೆಗೆದುಕೊಂಡಿರುವ ವಿಷಯ ಸ್ವಾತಂತ್ರ್ಯ ಸುಲಭವೇ? ಪ್ರೀತಿಯ ಬಂಧುಗಳೇ, ಕೇವಲ ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು ಸ್ವತಂತ್ರ ಹೋರಾಟವೇ, ಅಥವಾ ಯಾರ್ಯಾರು ಭಾರತೀಯರ ಕತ್ತನ್ನು ಹಿಸುಕಲು ಪ್ರಯತ್ನವನ್ನು ಮಾಡಿದರು ಅವರೆಲ್ಲರ ವಿರುದ್ಧ ಹೋರಾಟ ಮಾಡಿದ್ದು ಸ್ವತಂತ್ರ ಹೋರಾಟವೇ ಎನ್ನುವಂತಹ ಜಿಜ್ಞಾಸೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಮೂಡದೇ ಇರಲಾರದು. ಹಾಗಾದರೆ ಬನ್ನಿ, ಭಾರತದ ಸ್ವತಂತ್ರ ಹೋರಾಟದ ಇತಿಹಾಸವನ್ನು ನಾವು ಸೂಕ್ಷ್ಮವಾಗಿ ಅವಲೋಕಿಸುವುದಾದರೆ ಇದನ್ನು ಎರಡು ಆಯಾಮಗಳಲ್ಲಿ ನಾವು ಅಧ್ಯಯನ ಮಾಡಬೇಕಾಗುತ್ತೆ. ಸೊ ಮೊದಲನೆಯದಾಗಿ 1857ಕ್ಕಿಂತ ಮುಂಚಿತವಾಗಿ, ಆನಂತರ 1857ರ ನಂತರದಲ್ಲಿ. 1857ಕ್ಕಿಂತ ಮುಂಚಿತವಾಗಿರ್ತಕ್ಕಂಥ ಭಾರತದ ಇತಿಹಾಸವನ್ನು ನಾವು ನೋಡೋದಾದರೆ ನಮ್ಮ ಎಲ್ಲರ ಮೈ ರೋಮಾಂಚನಗೊಳ್ಳುತ್ತೆ. ಏಕೆಂದರೆ ಅಷ್ಟೊಂದು ಸಿರಿವಂತಿಕೆಯಿಂದ, ಸಂಪತ್ತಿನಿಂದ ಕೂಡಿರ್ತಕ್ಕಂಥ ದೇಶ ನಮ್ಮ ಭಾರತ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ, ಹಾಗೆ ಬೇಸರವೂ ಕೂಡ ಆಗುತ್ತೆ. ಏನಕ್ಕೆ ಬೇಸರ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡುವಂಥದ್ದಾದರೆ, 1757ರಲ್ಲಿ ಪ್ಲಾಸಿ ಕದನ ನಡೆಯುತ್ತೆ. ಆಗ ಬಂಗಾಳದ ನವಾಬನಾಗಿರ್ತಕ್ಕಂಥವನು ಸಿರಾಜುದ್ ದೌಲ್. ಈ ಸಿರಾಜುದ್ ದೌಲನ ವಿರುದ್ಧವಾಗಿ ಬ್ರಿಟಿಷರ ದಂಡನಾಯಕನಾಗಿರ್ತಕ್ಕಂಥ ರಾಬರ್ಟ್ ಕ್ಲೈವ್ ಯುದ್ಧವನ್ನು ಸಾರ್ತಾನೆ. ಸೊ ಇಲ್ಲಿ ನಿರ್ಣಾಯಕವಾಗಿರ್ತಕ್ಕಂಥ ಯುದ್ಧ ನಡೀತಿರಬೇಕಾದ್ರೆ ಬ್ರಿಟಿಷರ ಮೋಸದ ತಂತ್ರಗಾರಿಕೆ ಯಾವ ರೀತಿಯಾಗಿ ಕೆಲಸ ಮಾಡುತ್ತಪ್ಪ ಇಲ್ಲಿ ಅಂದರೆ, ಸಿರಾಜುದ್ ದೌಲನ ದಂಡನಾಯಕನಾಗಿರ್ತಕ್ಕಂಥ ಮೀರ್ ಜಾಫರ್ಗೆ ಹೇಳ್ತಾರೆ, ಸೊ ನೀನು ಸಿರಾಜುದ್ದೌಲನಿಗೆ ಸಪೋರ್ಟ್ ಮಾಡೋದ್ರಿಂದ ನಿನಗೇನು ಸಿಗುತ್ತೆ? ಅದೇ ನೀವು ನನಗೆ ಸಪೋರ್ಟ್ ಮಾಡಿದರೆ ನಾವು ನಿನ್ನನ್ನು ರಾಜನನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಉಂಡ ಮನೆಗೆ ದ್ರೋಹವನ್ನು ಬಗಿತಕ್ಕಂಥ ಕೆಲಸವನ್ನು ಮೀರ್ ಜಾಫರ್ ಮಾಡ್ತಾನೆ. ಬೆಳಗ್ಗೆ ಸೈನ್ಯಕ್ಕೆ ಆರ್ಡರನ್ನು ಪಾಸ್ ಮಾಡಬೇಕಾಗಿರ್ತಕ್ಕಂಥ ಅವನು ಸರೆಂಡರ್ ಅನ್ನುವಂಥ ಪದವನ್ನು ಬಳಸ್ತಾನೆ. ಇದರಿಂದ ಏನೂ ಮಾಡೋಕ್ಕಾಗ್ದೇ ಎಲ್ಲ ಸೈನಿಕರು ಕೈಕಟ್ಟಿ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸೊ ಹೀಗಾಗಿ ಸಿರಾಜುದ್ ದೌಲು ಅತ್ಯಂತ ಹೀನಾಯವಾಗಿ ಸೋಲನ್ನು ಅನುಭವಿಸಬೇಕಾಗುತ್ತೆ. ಈ ಒಂದು ಯುದ್ಧ ಇಡೀ ಭಾರತದ ರಾಜಕೀಯ ಚರಿತ್ರೆಯ ಇತಿಹಾಸವನ್ನೇ ಬದಲಾಯಿಸುತ್ತೆ. ಇಡೀ ಸಂಪೂರ್ಣ ಚಿತ್ರಣನೇ ಬದಲಾಗೋಗ್ಬಿಡುತ್ತೆ.
ಆ ನಂತರದಲ್ಲಿ ನಾವು ಸಾಮಾಜಿಕವಾಗಿರ್ತಕ್ಕಂತಹ ಒಂದು ಹಿನ್ನೆಲೆಯಲ್ಲಿ ನಾವು ನೋಡೋದಾದರೆ, ಕೇವಲ ಕೆಳಜಾತಿಯಲ್ಲಿ ಹುಟ್ಟಿದ್ದೀವಿ ಅನ್ನುವ ಒಂದೇ ಒಂದು ಕಾರಣಕ್ಕೋಸ್ಕರ ಊರೊಳಗಡೆ ಆ ಜಾತಿಯವರಿಗೆ ಪ್ರವೇಶ ನಿಷಿದ್ಧ ಮಾಡ್ತಾರೆ. ಜೊತೆಗೆ ಅವರು ಉಗುಳು ನೆಲಕ್ಕೆ ತಾಗಬಾರ್ದು ಅಂಥೇಳಿ ಅವರ ಕತ್ತಿಗೆ ಮಡಿಕೆಯನ್ನು ಕಟ್ತಾರೆ. ಸೊ ಈ ರೀತಿಯಾಗಿ ನಾನಾ ವಿಧದ ಶೋಷಣೆಗೆ ಆ ಒಂದು ಜನಾಂಗದವರನ್ನು ಗುರಿಪಡಿಸ್ತಾರೆ. ಇಂತಹ ಒಂದು ವ್ಯವಸ್ಥೆ, ಅನಿಷ್ಟ ಪದ್ಧತಿ ನಮ್ಮ ಭಾರತ ದೇಶದಲ್ಲಿತ್ತು. ಆ ನಂತರದೊಳಗಡೆ ನಾವು ಉತ್ತರ ಕರ್ನಾಟಕಕ್ಕೆ ಬಂದಾಗ, ಸೊ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಕಡೆ ನಾವು ಮಹಾಸತಿ ಕಲ್ಲುಗಳನ್ನು ನಾವು ನೋಡ್ತೀವಿ. ಏನಿದು ಮಹಾಸತಿ ಕಲ್ಲು ಅನ್ನುವಂಥದ್ದಾದರೆ, ಯಾರಾದರೂ ಪತಿ ತೀರ್ಕೊಂಡಂಥ ಸಂದರ್ಭದೊಳಗಡೆ ಆ ಪತಿಯ ಪತ್ನಿಯನ್ನು ಜೀವಂತವಾಗಿ ಸುಡ್ತಕ್ಕಂಥದ್ದು. ಸೊ ಅವಳ ನೆನಪಿಗೋಸ್ಕರ ಅವಳು ಮಹಾಸತಿ ಅಂತ ಹೇಳಿಬಿಟ್ಟು ಕಲ್ಲನ್ನು ನೆಡ್ತಕ್ಕಂಥದ್ದು. ಇದನ್ನೇ ನಾವು ಮಹಾಸತಿ ಕಲ್ಲು ಅಂತ ಹೇಳಿ ಕರಿತೀವಿ. ಇದನ್ನು ನಾವು ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಪದ್ಧತಿ. ಹಾಗೆಯೇ ನಾವು ಈ ಕಡೆ ಮಲೆನಾಡು ಕಡೆ ಬಂದಂಥ ಸಂದರ್ಭದಲ್ಲಿ, ಮಂಗಳೂರು, ಉಡುಪಿ ಸೈಡು ಬಂದಂಥ ಸಂದರ್ಭದೊಳಗಡೆ, ಸೊ ಅಲ್ಲಿ ಅಡಿಗೆಗೆ ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾರೆ. ಸೊ ಆ ಊಟವನ್ನು ನಾವು ಬಯಲುಸೀಮೆಯವರು ಊಟ ಮಾಡಿದಾಗ ನಾವು ಹೇಳ್ತೀವಿ, ನಮಗೆ ವಾಮಿಟ್ ಆಗುತ್ತೆ ಅಂಥೇಳಿ. ಹಾಗೆ ಅಲ್ಲಿರ್ತಕ್ಕಂಥವ್ರು ನಮ್ಮ ಕಡೆ ಬಂದುಬಿಟ್ಟು ಊಟವನ್ನು ಮಾಡಿದಾಗ ಅವ್ರು ಹೇಳ್ತಾರೆ, ನಮಗೂ ಕೂಡ ವಾಂತಿ ಆಗುತ್ತೆ ಅಂಥೇಳಿ. ಸೊ ನಿಮ್ಮೆಲ್ರಿಗೂ ಅನ್ನಿಸ್ತಿರ್ಬೋದು, ಇವ್ರು ತೆಗೆದುಕೊಂಡಿರ್ತಕ್ಕಂಥ ವಿಚಾರ ಸ್ವಾತಂತ್ರ್ಯ ಸುಲಭವೇ ಅನ್ನುವಂಥದ್ದು. ಬಟ್ ಇವರು ಇಲ್ಲಿ ಏನೇನು ಹೇಳ್ತಾ ಇದ್ದಾರೆ? ಮಹಾಸತಿ ಕಲ್ಲುಗಳ ಬಗ್ಗೆ ಹೇಳ್ತಾ ಇದ್ದಾರೆ, ಊಟದ ಬಗ್ಗೆ ಹೇಳ್ತಾ ಇದ್ದಾರೆ, ಆ ನಂತರದಲ್ಲಿ ಜಾತಿ ವ್ಯವಸ್ಥೆ ಬಗ್ಗೆ ಹೇಳ್ತಾ ಇದ್ದಾರೆ, ಪ್ಲಾಸೀಕರಣದ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಅನಿಸ್ತಿರ್ಬೋದು. ಅಂದರೆ ಇಷ್ಟೆಲ್ಲ ವೈರುಧ್ಯಗಳು ನಮ್ಮ ಭಾರತೀಯ ಸಮಾಜದಲ್ಲಿತ್ತು. ಅಂದರೆ ಇಲ್ಲಿ ಪ್ರತಿ 50 ಕಿಲೋಮೀಟರ್ಗೆ ಆಹಾರ ಪದ್ಧತಿ ಬದಲಾಗುತ್ತೆ. 100 ಕಿಲೋಮೀಟರ್ಗೆ ನಾವು ಮಾತನಾಡ್ತಕ್ಕಂಥ ಭಾಷೆ ಒಂದೇ, ಆದರೆ ಮಾತನಾಡುವ ಶೈಲಿ ಬದಲಾಗುತ್ತೆ. ಹೀಗಿರಬೇಕಾದ್ರೆ ಇಂತಹ ಒಂದು ದೇಶದೊಳಗಡೆ ಎಲ್ಲರನ್ನ ಒಗ್ಗೂಡಿಸ್ಬಿಟ್ಟು ಒಂದು ಹೋರಾಟಕ್ಕೆ ಅಣಿಗೊಳಿಸ್ತಕ್ಕಂಥದ್ದು ಸಾಮಾನ್ಯವಾಗಿರ್ತಕ್ಕಂಥ ವಿಚಾರ ಅಲ್ವೇ ಅಲ್ಲ ಅನ್ನುವಂಥದ್ದನ್ನು ನಾವು ಇಲ್ಲಿ ಅರ್ಥೈಸ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಪ್ರಮುಖ ವಿಚಾರ. ಅದಕ್ಕೆ ಹೇಳ್ತಕ್ಕಂಥದ್ದು, ಸ್ವಾತಂತ್ರ್ಯ ಅಂತಕ್ಕಂಥದ್ದು ಸುಲಭ ಅಲ್ಲ, ಅದು ಅಷ್ಟೊಂದು ಸುಲಭವಾಗಿ ನಮಗೆ ದೊರಕಲಿಲ್ಲ ಅನ್ನುವಂತಹದ್ದು. ಇವುಗಳೆಲ್ಲವಿಂದ ಪಾಠ ಕಲ್ತಿರ್ತಕ್ಕಂಥ ನಾವುಗಳು 1857ರ ಸಂದರ್ಭದೊಳಗಡೆ ಎಲ್ಲರೂ ಒಟ್ಟಿಗೆ ಸಾಗುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀವಿ.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಮಂಗಲ್ ಪಾಂಡೆ, ಹಾಗೆ ತಾತ್ಯಾ ಟೋಪಿಯವರು, ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರು, ಆನಂತರದಲ್ಲಿ ದಾದಾಬಾಯಿ ನವರೋಜಿ, ಸುರೇಂದ್ರನಾಥ್ ಬ್ಯಾನರ್ಜಿ, ಗೋಪಾಲಕೃಷ್ಣ ಗೋಖಲೆ, ಬಾಲಗಂಗಾಧರ್ ತಿಲಕ್ಕು, ಆಮೇಲೆ ಲಾಲಾ ಲಜಪತ್ ರಾಯ್ ಅವರು, ಬಿಪಿನ್ ಚಂದ್ರಪಾಲು, ಭಗತ್ ಸಿಂಗು, ಖುದಿರಾಮ್ ಬೋಸು, ಮದನ್ ಲಾಲ್ ಧಿಂಗ್ರಾ, ಹಾಗೆ ನೆಹರು, ಸುಭಾಷ್ ಚಂದ್ರ ಬೋಸ್ ಅವರು, ಗಾಂಧೀಜಿಯವರು, ಹೀಗೆ ಎಲ್ಲ ಮಹನೀಯರು ಒಟ್ಟಾಗಿ ಸ್ವತಂತ್ರ ಹೋರಾಟದ ತಂತ್ರಗಳನ್ನು ರೂಪಿಸ್ತಾ ಹೋಗ್ತಾರೆ. ಸೊ ಇವರ ಒಂದು ತ್ಯಾಗ, ಒಂದು ಬಲಿದಾನ ಎಷ್ಟರ ಮಟ್ಟಿಗೆ ಶ್ರೇಷ್ಠವಾಗಿತ್ತು ಅನ್ನೋದಕ್ಕೆ ನಾನೊಂದು ಪುಟ್ಟ ನಿದರ್ಶನವನ್ನು ನಿಮ್ಮ ಮುಂದೆ ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೇನೆ. ಪುರಾಣಗಳ ಕಾಲದಲ್ಲಿ ಹಾವುಗಳ ರಾಣಿ ಕದ್ರು. ಸೊ ಈ ಕದ್ರು ಏನು ಮಾಡ್ತಾಳೆ ಅಂದರೆ, ಈ ಗರುಡನ ತಾಯಿಯನ್ನು ಬಂಧಿಸಿಬಿಟ್ಟು ಸೆರೆಮನೆಯಲ್ಲಿ ಇಡ್ತಾಳೆ. ಇನ್ನು ಗರುಡ ಪುಟ್ಟ ಬಾಲಕ, ಅವನು ತನ್ನ ತಾಯಿಗೋಸ್ಕರ ಹಂಬಲಿಸ್ತಾ ಆ ಕದ್ರುವಿನ ಹತ್ರ ಹೋಗ್ಬಿಟ್ಟು ನನ್ನ ತಾಯಿಯನ್ನು ಬಿಡುಗಡೆ ಮಾಡ್ರಿ ಅಂತೇಳಿ ಕೇಳ್ಕೊಳ್ತಾನೆ. ಅದಕ್ಕೆ ಆ ಹಾವುಗಳ ರಾಣಿ ಕದ್ರು ಈ ರೀತಿಯಾಗಿ ಹೇಳ್ತಾಳೆ, ಹೇ ಬಾಲಕ, ನಿನಗೆ ನಿನ್ನ ತಾಯಿಯನ್ನು ಬಿಡುಗಡೆ ಮಾಡಿಸ್ಬೇಕು ಅನ್ನುವಂಥ ಆಸೆ ಇದ್ದರೆ ನಂದೊಂದು ಷರತ್ತಿದೆ, ಆ ಷರತ್ತನ್ನು ಪೂರೈಸು. ಆ ಷರತ್ತನ್ನು ಪೂರೈಸಿದ ಮರುಕ್ಷಣವೇ ನಾನು ನಿನ್ನ ತಾಯಿಯನ್ನು ಬಿಡುಗಡೆಗೊಳಿಸ್ತೀನಿ ಅಂತ. ಅದಕ್ಕೆ ಗರುಡ ಹೇಳ್ತಾನೆ, ಏನು ಹೇಳಿ ನಿಮ್ಮ ಷರತ್ತು ಅಂತ ಕೇಳಿದಾಗ ಆ ಕದ್ರು ಹೇಳ್ತಾಳೆ, ನನಗೆ ಅಮೃತ ಬೇಕು, ಅಮೃತವನ್ನು ನಮಗೆ ತಗೊಂಬಂದು ಕೊಡು, ನಾನು ನಿನ್ನ ತಾಯಿಯನ್ನು ಬಿಡುಗಡೆಗೊಳಿಸ್ತೀನಿ ಅಂತ. ಸೊ ಆ ಬಾಲಕ ಏನು ಮಾಡ್ತಾನೆ, ಸೀದಾ ದೇವಲೋಕಕ್ಕೆ ಹೋಗ್ಬಿಟ್ಟು ಇಂದ್ರನ ಹತ್ತಿರ ನಡೆದಿರ್ತಕ್ಕಂಥ ಎಲ್ಲ ವಿಚಾರವನ್ನು ಹೇಳ್ತಾನೆ. ತನ್ನ ತಾಯಿಗೋಸ್ಕರ ಆ ಹುಡುಗ ಪರಿತಪಿಸೋದನ್ನು ನೋಡಿರ್ತಕ್ಕಂಥ ಇಂದ್ರ ಅಮೃತವನ್ನು ಕೊಟ್ಟು ಕಳಿಸ್ತಾನೆ. ಗರುಡ ಅಮೃತವನ್ನು ತೊಗೊಂಬರ್ತಾನೆ. ತೊಗೊಂಬರ್ಬೇಕಾದ್ರೆ ಮೂರು ಜಾಗಗಳಲ್ಲಿ ಅಮೃತ ತುಳುಕ್ಬಿಟ್ಟು ಭೂಲೋಕಕ್ಕೆ ಬೀಳುತ್ತೆ. ಸೊ ಭೂಲೋಕಕ್ಕೆ ಬಿದ್ದಿರ್ತಕ್ಕಂಥ ಆ ಮೂರು ಜಾಗಗಳೇ ಉಜ್ಜಯಿನಿ, ಪ್ರಯಾಗ, ಹರಿದ್ವಾರ, ಈ ಪುಣ್ಯ ಸ್ಥಳಗಳು. ಸೊ ಇಲ್ಲಿ ಗರುಡ ಅಮೃತವನ್ನು ತರೋದು ಮತ್ತು ಅವು ಭೂಮಿ ಮೇಲೆ ಬೀಳೋದು, ಅವು ಪವಿತ್ರ ಸ್ಥಳಗಳಾಗ್ತಕ್ಕಂಥದ್ದು ವಿಚಾರ ಒಂದು ಕಡೆಯಾದರೆ, ಇಲ್ಲಿ ಸೂಕ್ಷ್ಮವಾಗಿ ನಾವು ಅವಲೋಕಿಸಬೇಕಾಗಿರ್ತಕ್ಕಂತಹ ಇನ್ನೊಂದು ವಿಚಾರ ಇದೆ. ಏನಪ್ಪ ಅದು ಅಂದರೆ, ಅಮೃತವನ್ನು ಕುಡಿದ್ರೆ ಚಿರಂಜೀವಿ ಆಗ್ತಾರೆ ಅನ್ನುವಂಥದ್ದು. ಆದರೆ ಗರುಡ ಅಮೃತವನ್ನು ತರಬೇಕಾದ್ರೆ ಗರುಡನ ಮನಸ್ಸಿನಲ್ಲಿ ಎಲ್ಲೂ ಕೂಡ ಎಳ್ಳಷ್ಟು ಆ ಅಮೃತವನ್ನು ನಾನು ಸೇವಿಸಬೇಕು ಅನ್ನುವಂತಹ ಒಂದು ಚಿಕ್ಕ ಆಸೆನೂ ಕೂಡ ಬರೋದಿಲ್ಲ. ಗರುಡನ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಉದ್ದೇಶ ಏನಾಗಿತ್ತಪ್ಪ, ಗುರಿ ಏನಾಗಿತ್ತಪ್ಪ ಅಂದರೆ ಕೇವಲ ತನ್ನ ತಾಯಿಯನ್ನು ಬಿಡಿಸೋದು ಮಾತ್ರ ಆಗಿತ್ತು. ಯಾವ ವ್ಯಕ್ತಿ ನಿಸ್ವಾರ್ಥತೆಯಿಂದ ಕೇವಲ ತನ್ನ ಗುರಿಯ ಕಡೆಗೆ ಮಾತ್ರ ಪ್ರಯತ್ನವನ್ನು ಪಡ್ತಾನೋ ಅವನು ಮುಂದೊಂದು ದಿನ ಒಂದು ದೊಡ್ಡದಾಗಿರ್ತಕ್ಕಂಥ ಯಶಸ್ಸು ಅವನಿಗೆ ತೆರ್ಕೊಂಡಿರುತ್ತೆ ಅನ್ನೋದಕ್ಕೆ ಕಾರಣ ಈ ಗರುಡ. ಯಾಕೆಂದರೆ ಮುಂದೆ ಆ ಗರುಡ ವಿಷ್ಣುವಿನ ವಾಹನವಾಗ್ತಾನೆ. ಅದೇ ರೀತಿಯಾಗಿ ನಮ್ಮ ಸ್ವತಂತ್ರ ಹೋರಾಟಗಾರರು, ನಾವು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸೋದ್ರಿಂದ ನಾನು ಪ್ರಧಾನಮಂತ್ರಿ ಆಗ್ತೀನೋ, ಮುಖ್ಯಮಂತ್ರಿ ಆಗ್ತೀನೋ, ಅಥವಾ ಆಗರ್ಭವಾಗಿರ್ತಕ್ಕಂಥ ಶ್ರೀಮಂತ ಆಗ್ತೀನೋ ಅನ್ನುವಂತಹ ಯಾವುದೇ ಒಂದು ಆಸೆಯನ್ನು ಇಟ್ಕೊಂಡ್ಬಿಟ್ಟು ಅವರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿರಲಿಲ್ಲ. ಸೊ ಅವ್ರಿಗೆ ಇರ್ತಕ್ಕಂಥ ಗುರಿ ಒಂದೇ ಒಂದು, ನಮ್ಮ ದೇಶದ ಜನತೆಯನ್ನು ನಾವು ಗುಲಾಮಗಿರಿ ಪದ್ಧತಿಯಿಂದ ಹೊರಗಡೆ ತರಬೇಕು, ನಮ್ಮ ದೇಶದ ಜನರಿಗೆ ಸ್ವತಂತ್ರವನ್ನು ಕೊಡಿಸ್ಬೇಕು ಅಂತ. ಅದಕ್ಕೇ ನಾ ನಳಿವೆ ನೀ ನಳಿವೆ ನಮ್ಮೆಲ್ಲವುಗಳ ಮೇಲೆ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ಎಲ್ಲರೂ ಕೂಡ ಮಹನೀಯರು ಆ ಒಂದು ನೇಣುಗಂಬ ಅನ್ನುವಂತಹ ಒಂದು ಕುಣಿಕೆಗೆ ಚುಂಬಿಸ್ತಾ ಎಲ್ಲರೂ ಮಡಿತಾರೆ. ಅದರ ಪ್ರತಿಫಲ, ಅವರ ಒಂದು ತ್ಯಾಗದಿಂದಲೇ ನಾವು ಸ್ವತಂತ್ರವನ್ನು ಪಡ್ಕೋತೀವಿ. ಈ ಸ್ವತಂತ್ರ ಅಂತಕ್ಕಂಥದ್ದು ಸುಲಭವಾಗಿ ದಕ್ಕಿರ್ತಕ್ಕಂಥದ್ದಲ್ಲ ನಮಗೆ. ಸಾಕಷ್ಟು ಮಹನೀಯರ ಪರಿಶ್ರಮ ಇದೆ, ಸಾಕಷ್ಟು ಮಹನೀಯರ ತ್ಯಾಗ ಬಲಿದಾನದ ಸಂಕೇತ ಆ ಸ್ವತಂತ್ರ. ಅದನ್ನು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಕೇವಲ ರಾಜಕೀಯ ಹಿನ್ನೆಲೆಯಲ್ಲಿ ಮಾತ್ರ ಇವತ್ತು ನಾವು ಸ್ವತಂತ್ರದ ದಿನಾಚರಣೆಯನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಅದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಖ್ಯ ಭೂಮಿಕೆಯಲ್ಲಿ ಯಾವ ರೀತಿಯ ಕೆಲಸವನ್ನು ಮಾಡ್ತು, ಯಾವ ರೀತಿಯ ಒಂದು ಪರಿವರ್ತನೆಯನ್ನು ತಂತು ಅನ್ನುವಂಥದ್ದನ್ನು ಇವತ್ತಿನ ಯುವ ಪೀಳಿಗೆಗೆ ಅರ್ಥ ಮಾಡಿಸ್ಬೇಕಾಗಿರ್ತಕ್ಕಂಥದ್ದು ಸೂಕ್ಷಿತ ಸಮಾಜದ ಶಿಕ್ಷಕರುಗಳಾಗಿರ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ ಆಗಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ನೋಡ್ರಿ, ನಮಗೆ ಏನಾದರೂ ಒಂದು ಚಿಕ್ಕದಾಗಿರ್ತಕ್ಕಂಥ ಯಶಸ್ಸು ಅನ್ನುವಂಥದ್ದು ಸಿಕ್ಬಿಟ್ರೆ ಅಹಂಕಾರ ನಮ್ಮ ನತ್ತಿಗೆ ಏರ್ಬಿಡುತ್ತೆ. ಜೊತೆಗೆ ನಾನೇ ಎಲ್ಲ, ನನ್ನಿಂದನೇ ಎಲ್ಲ ಅನ್ನುವಂಥ ಕಲ್ಪನೆ ಬರುತ್ತೆ. ಆದರೆ ಸ್ವತಂತ್ರ ಹೋರಾಟದಲ್ಲಿ ನಿಸ್ವಾರ್ಥ ಮನೋಭಾವನೆಯಿಂದ ಹೋರಾಟವನ್ನು ಮಾಡಿರ್ತಕ್ಕಂತಹ ಗಾಂಧೀಜಿಯವರು, ಸ್ವತಂತ್ರ ಸಿಕ್ಕಿದೆ ನಮ್ಮ ದೇಶಕ್ಕೆ, ಇಡೀ ದೇಶನೇ ಸ್ವತಂತ್ರದ ಆಚರಣೆಯಲ್ಲಿ ಮುಳುಗಿದೆ, ಬಟ್ ಗಾಂಧೀಜಿ ಮಾತ್ರ ಎಲ್ಲೂ ಕಾಣ್ತಿಲ್ಲ. ಹಾಗಾದರೆ ಗಾಂಧೀಜಿ ಎಲ್ಲೂ ಕಾಣ್ತಿಲ್ಲ, ಎಲ್ಲೋಗಿದ್ದಾರೆ ಗಾಂಧೀಜಿ ಅಂತೇಳಿ ಎಲ್ಲರೂ ಕೂಡ ಹುಡುಕಾಟವನ್ನು ಮಾಡ್ತಾರೆ. ಆಗ ಹೇಳ್ತಾರೆ, ಮೊರೆವುದೆಂತ ಭುವನ ಗೌರವ ಮಹಾತ್ಮನಂ ಸ್ವಾತಂತ್ರ್ಯದಿ ಸುಪ್ರಭಾತದಲ್ಲಿ.
ಮರೆವುದೆಂತ ಭುವನ ಗೌರವ ಮಹಾತ್ಮನಂ ಸ್ವಾತಂತ್ರ್ಯದ ಸುಪ್ರಭಾತದಲ್ಲಿ ಹೆಜ್ಜೆ ಹೆಜ್ಜೆಯ ನಿಡಿದು ಕೈ ಹಿಡಿದು ನಡೆಗಲಿಸಿ, ಹೆಜ್ಜೆ ಹೆಜ್ಜೆಯ ನಿಡಿದು ಕೈ ಹಿಡಿದು ನಡೆಗಲಿಸಿ ಬಿಡುಗಡೆಗೆ ತಂದ ಆ ತಂದೆಯಲ್ಲಿ, ಆ ತಂದೆಯಲ್ಲಿ ಅವನಿಲ್ಲಿ ನಿಶ್ಚವು ನಮ್ಮ ನೆದೆಯ ನಂಜ ನೀಯುವ ನೀಲಕಂಠನಲ್ಲಿ, ಆ ನೀಲಕಂಠನಲ್ಲಿ. ಜನಮನದ ಹಗೆತನದ ರೋಷ ಹಾಲಾಹಲದಿ ಹಾಲುದಿಸಿ ಬರುವಂತೆ ಮೂಡಿಬಂದೆ. ಕ್ರಿಸ್ತ ಬುದ್ಧ ಮೈತ್ರಿಂ ಸಾಧಿಸುತ್ತೆ ವಿಶ್ವ ಸೇವಕರ ಪಂಕ್ತಿಯಲ್ಲಿ ನಿಂತೆ. ಇಂದಿನ ಉತ್ಸವಕ್ಕೆ ನಮ್ಮನ್ನಳಿದು ಎಲ್ಲಿಗೆ ಹೋದೆ? ಹೇ ಸ್ವಾತಂತ್ರ್ಯ ಕನ್ಯೆಯಂ ಪಡೆದ ತಂದೆ, ಹೇ ಸ್ವಾತಂತ್ರ್ಯ ಕನ್ಯೆಯಂ ಪಡೆದ ತಂದೆ, ಈ ಉತ್ಸವದೊಳು ಅವನಿಲ್ಲ, ಈ ಉತ್ಸವದೊಳು ಅವನಿಲ್ಲ. ಆ ದೂರದಲ್ಲಿ ದಾರಿದ್ರ್ಯ ದುಃಖ ದೈನ್ಯ ಧನ ಮದಗಳೊಡನೆ ವಾದಿಸುತ್ತೆ ಬೋಧಿಸುತ್ತೆ ಕರುಣೆಯಂ ಸಾಧಿಸುತ್ತೆ ಭಕ್ತಿಯಂ ದೇವನಂ ಪ್ರಾರ್ಥಿಸುತ್ತೆ. ನೀರಸನು ವ್ರತನಿಷ್ಠನಾಗಿ ನೋಡಲ್ಲಿ ಧರ್ಮಶಕ್ತಿಯ ಕೃಪೆಯಂ ಆರ್ಜಿಸುತ್ತೆ, ಧರ್ಮಶಕ್ತಿಯ ಕೃಪೆಯಂ ಆರ್ಜಿಸುತ್ತೆ. ಹೇ ಸ್ವಾತಂತ್ರ್ಯ ಕನ್ಯೆಯಂ ಪಡೆದ ತಂದೆ, ಹೇ ಸ್ವಾತಂತ್ರ್ಯ ಕನ್ಯೆಯಂ ಪಡೆದ ತಂದೆ ಅಂತ ಹೇಳಿ ಗಾಂಧೀಜಿಯವರನ್ನು ಕುರಿತುಬಿಟ್ಟು ಕುವೆಂಪುಯವರು ಕಣ್ಣೀರನ್ನು ಹಾಕ್ತಾ ಈ ಪದ್ಯವನ್ನು ಬರೀತಾರೆ ನೋಡ್ರಿ. ಯಾಕೆ ಅಂದರೆ ಗಾಂಧೀಜಿ ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥ ಮನಸ್ಥಿತಿಯಲ್ಲಿ ಇರಲಿಲ್ಲ. ಆಗಿನ ಸಂದರ್ಭ ಹೇಗಿತ್ತು ಅಂದರೆ ದ್ವೇಷದ ದಳ್ಳುರಿಯಲ್ಲಿ ಜಾತಿ ಧರ್ಮದ ದಳ್ಳುರಿ ಒಳಗಡೆ ಸಾಕಷ್ಟು ಜನರು ಕೂಡ ಬೆಂದು ಹೋಗ್ತಾ ಇದ್ದರು. ಸೊ ಅವ್ರನ್ನೆಲ್ಲರನ್ನ ಆರೈಕೆ ಮಾಡ್ತಾ ಅವ್ರಿಗೆಲ್ಲರಿಗೂ ಕೂಡ ಸಾಂತ್ವನವನ್ನು ಹೇಳ್ತಾ ಅವರ ಜೊತೆ ಜೊತೆಯಾಗಿ ಗಾಂಧೀಜಿಯವರು ನಿಲ್ತಕ್ಕಂಥದ್ದು ಎಂಥ ಅದ್ಭುತ ವ್ಯಕ್ತಿತ್ವ ರೀ ಅವ್ರದ್ದು. ಯಾಕೆಂದರೆ ಸ್ವಲ್ಪ ಏನಾದರೂ ಸಿಕ್ಬಿಟ್ರೆ ಹಾರಾಡ್ತಕ್ಕಂಥ ಜನರು ನಾವು. ಇಡೀ ದೇಶಕ್ಕೆ ಸ್ವತಂತ್ರವನ್ನು ತಂದು ಕೊಟ್ಟಿರ್ತಕ್ಕಂಥ ಮಹಾತ್ಮ ಅವರು. ಆದರೆ ಅದು ಎಳ್ಳಷ್ಟು ಕೂಡ ಅವರು ಇಲ್ಲದೇ ಎಲ್ಲರ ಕಣ್ಣೀರನ್ನು ಒರೆಸ್ತಕ್ಕಂಥ ಕೈಗಳು ಅವರು ಗಾಂಧೀಜಿಯವ್ರದ್ದು. ಸೊ ಇಂತಹ ಒಂದು ಸಂದರ್ಭವನ್ನು ಇವತ್ತಿನ ಪೀಳಿಗೆಗೆ ನಾವು ಅರ್ಥ ಮಾಡಿಸಬೇಕಾಗಿದೆ. ಇಂತಹ ನಿಸ್ವಾರ್ಥ ಮನೋಭಾವನೆಯನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕಾಗಿದೆ. ಸೊ ಇವುಗಳ ಜೊತೆಗೆ ನೋಡ್ರಿ, ಸಾಮಾಜಿಕವಾಗಿರ್ತಕ್ಕಂಥ ರಂಗದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಸುಧಾರಣೆಗಳನ್ನು ತರಬೇಕು ಅನ್ನುವಂಥದ್ದನ್ನು ನಾವು ನೋಡುವಂಥದ್ದಾದರೆ, ಒಂದು ದಿನ ಗಾಂಧೀಜಿಯವರು ಸ್ವತಂತ್ರ ಹೋರಾಟಕ್ಕೆ ಸಂಬಂಧಿಸಿದಂತೆ ರೂಪರೇಷೆಗಳನ್ನು ತಯಾರು ಮಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಒಬ್ಬ ನೇಕಾರ ಮಹಿಳೆ ಬರ್ತಾಳೆ. ಸೊ ಆ ನೇಕಾರ ಮಹಿಳೆ ಬಾಪುವಿನನ್ನು ಕುರಿತು ಬಿಟ್ಟು ಈ ಥರ ಹೇಳ್ತಾಳೆ, ಬಾಪು, ನನಗೆ ಗಂಡ ತೀರ್ಕೊಂಡಿದ್ದಾನೆ, ತವ್ರ ಮನೆಯಿಂದ, ಗಂಡನ ಮನೆಯಿಂದ, ಯಾಕೆ ಇಡೀ ಊರಿಂದನೇ ನನ್ನನ್ನು ಬಹಿಷ್ಕಾರ ಮಾಡಿಬಿಟ್ಟಿದ್ದಾರೆ, ನನಗೆಲ್ಲಿಗೂ ಕೂಡ ಆಶ್ರಯ ಇಲ್ಲ, ಸೊ ನೀವಾದರೂ ನನಗೆ ಆಶ್ರಯ ಕೊಡ್ತೀರಾ ಅಂಥೇಳಿ. ಆಗ ಗಾಂಧೀಜಿಯವರೇ ಹೇಳ್ತಾರೆ, ಹೇ ಮಗಳೇ, ನಿನಗಲ್ಲದೆ ನಾನು ಇನ್ಯಾರಿಗೆ ಆಶ್ರಯ ಕೊಡಲಿ, ಬಾಮ್ಮ ಅಂತ ಹೇಳಿ ಕರೀತಾರೆ, ಆಶ್ರಯ ನೀಡ್ತಾರೆ. ಜೊತೆಗೆ ಅವರು ಒಂದು ಮಾತನ್ನು ಹೇಳ್ತಾರೆ, ಯಾರಾದರೂ ನಮಗೆ ಆಶ್ರಯ ಕೊಟ್ಟಾಗ ಆಶ್ರಯ ಸಿಕ್ತಲ್ಲ ಅಂತ ನಾವು ಸುಮ್ಮನಿರಬಾರ್ದು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಹೇಳು, ನೀನು ಯಾವ ಕೆಲಸ ಮಾಡ್ತೀಯಾ ಅಂತ ಕೇಳ್ತಾರೆ. ಅದಕ್ಕೆ ಆ ಮಹಿಳೆ ಹೇಳ್ತಾಳೆ, ನನಗೆ ಚರಕವನ್ನು ನೂಲೋದು ಬಿಟ್ಟರೆ ಬೇರೇನೂ ಗೊತ್ತಿಲ್ಲ ಬಾಪು ಅಂತ ಹೇಳ್ತಾಳೆ. ಆ ಮಹಿಳೆಗೆ ಚರಕವನ್ನೇ ಗಾಂಧೀಜಿಯವರು ಕೊಡಿಸ್ತಾರೆ. ಆ ಮಹಿಳೆ ಚರಕವನ್ನು ನೂಲ್ಬಿಟ್ಟು ಸ್ವಾವಲಂಬಿಯಾಗಿರ್ತಕ್ಕಂಥ ಬದುಕನ್ನು ಕಟ್ಕೊಳ್ತಾಳೆ. ಸೊ ಇದು ಬೇಕಾಗಿರ್ತಕ್ಕಂತಹದ್ದು. ಆ ರೀತಿಯಾಗಿ ಸಾಮಾಜಿಕವಾಗಿ ಮಹಿಳೆಯರು ಕೂಡ ಸ್ವತಂತ್ರವಾಗಿ ಜೀವನವನ್ನು ಮಾಡಬಹುದು ಅನ್ನುವಂಥದ್ದನ್ನು ತೋರಿಸ್ಕೊಟ್ಟಿರ್ತಕ್ಕಂಥವ್ರು. ಇದನ್ನು ನಾವೆಲ್ಲರೂ ಕೂಡ ಮೈಗೂಡಿಸ್ಕೋಬೇಕಾಗಿರ್ತಕ್ಕಂಥದ್ದು. ನಿರಾಶ್ರಿತರಿಗೆ ಆಶ್ರಯವನ್ನು ನೀಡುವುದರ ಜೊತೆಗೆ ಅವರ ಬದುಕನ್ನು ಕಟ್ಕೊಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ನಾವು. ಇವುಗಳ ಜೊತೆಗೆ ಒಂದು ಸಂದರ್ಭದೊಳಗಡೆ ನೆಹರು ಅವರು ಜೈಲಲ್ಲಿರ್ತಾರೆ. ಈ ಕಡೆ ಕಮಲಾ ನೆಹರು ಅವರಿಗೆ ಪ್ರೆಗ್ನೆಂಟ್ ಇರ್ತಾರೆ, ಜೊತೆಗೆ ರೋಗಕ್ಕೂ ಕೂಡ ತುತ್ತಾಗಿರ್ತಾರೆ. ಸೊ ಅವರ ಆರೈಕೆಯನ್ನು ಮಾಡ್ತಕ್ಕಂಥವ್ರು ಯಾರೂ ಇರೋದಿಲ್ಲ. ಅವಾಗ ನೆಹರುಗೆ ಹೇಳ್ತಾರೆ, ಸೊ ನೀವು ಈ ಸೆರೆವಾಸದಿಂದ ಹೊರಗಡೆ ಬಂದುಬಿಡ್ರಿ, ಅವರ ಆರೋಗ್ಯವನ್ನು ನೋಡ್ಕೊಳ್ರಿ, ದಿನ ದಿನ ಅವರ ಆರೋಗ್ಯ ಹಾಳಾಗ್ತಾ ಇದೆ ಅಂತೇಳಿ. ಅದಕ್ಕೆ ನೆಹರು ಹೇಳ್ತಾರೆ, ಅದೆಂದಿಗೂ ಕೂಡ ಸಾಧ್ಯ ಇಲ್ಲ. ಯಾಕೆಂದರೆ ನನ್ನನ್ನು ನಂಬಿಕೊಂಡು ಸಾವಿರಾರು ಜನರಿದ್ದಾರೆ, ಅವರೆಲ್ಲ ನಂಬಿಕೆಗೆ ನಾನು ಮೋಸ ಮಾಡೋದಿಲ್ಲ, ದೇವರು ಇಟ್ಟಂತೆ ಆಗುತ್ತೆ ಬಿಡು ಅಂಥೇಳಿ. ಕೊನೆಗೆ ಕಮಲಾ ನೆಹರು ಆರೋಗ್ಯ ತುಂಬ ಹದಗೆಡುತ್ತೆ, ಜೊತೆಗೆ ಡೆಲಿವರಿ ಕೂಡ ಆಗುತ್ತೆ, ಗಂಡು ಮಗು ಜನನ ಆಗುತ್ತೆ ಅಂತ ಹೇಳ್ತಾರೆ. ನೆಹರು ತುಂಬ ಖುಷಿ ಪಡ್ತಾರೆ ಜೈಲೊಳಗಡೆ ಇದ್ದು. ಆ ಮರುಕ್ಷಣವೇ ಆ ಖುಷಿ ಅಷ್ಟೇ ವೇಗವಾಗಿ ಇಳಿದೋಗ್ಬಿಡುತ್ತೆ. ಯಾಕೆ ಅಂದರೆ ಆ ಮಗು ತೀರ್ಕೊಳ್ಳುತ್ತೆ. ಅಲ್ರಿ, ಯಾರು ನಮ್ಮ ಮಕ್ಕಳಿಗಿಂತ ಹೆಚ್ಚು ನಮ್ಮ ದೇಶ ಅಂತ ಅನ್ಕೋತೀವ ನಾವು ಯಾರಾದ್ರೂ? ಆದರೆ ಆ ಮಹಾನುಭಾವ ತನ್ನ ಮಗುವಿಗಿಂತ ತನ್ನ ದೇಶ ಹೆಚ್ಚು ಅಂದ್ಕೊಂಡ. ಆ ಮನೋಭಾವನೆಯನ್ನು ಇವತ್ತು ನಾವು ಮಕ್ಕಳ ಮನಸ್ಸಿನಲ್ಲಿ ಬೆಳೆಸಬೇಕಾಗಿರ್ತಕ್ಕಂತಹದ್ದು. ಸೊ ಇವುಗಳ ಜೊತೆ ಜೊತೆಯಾಗಿ ನಾವು ಏನು ಮಾಡಬೇಕು? ಇವತ್ತು ನಾವೆಲ್ಲರೂ ಕೂಡ ಮಾತನಾಡ್ತೀವಿ, ನಾವು ಇವತ್ತೆಲ್ಲರೂ ಖುಷಿಯಾಗಿದ್ದೀವಿ. ನಾನಿಲ್ಲಿ ಬಂದು ಮಾತನಾಡೋದಕ್ಕೂ ನೀವು ಕೇಳೋದಕ್ಕೂ ಜೊತೆಗೆ ಹೊಲ ಉಳುಮೆ ಮಾಡ್ತಕ್ಕಂಥವನು ಹೊಲ ಉಳುಮೆ ಮಾಡೋದಕ್ಕೂ, ಪಂಚರ್ ಅಂಗಡಿಯವನು ಪಂಚರ್ ಹಾಕಲಿಕ್ಕೆ, ಆಮ್ಲೆಟ್ ಹಾಕೋನು ಆಮ್ಲೆಟ್ ಹಾಕಲಿಕ್ಕೆ, ಮೀನು ಹಿಡಿಯೋನು, ಹಾಗೆ ಕೂಲಿ ಕಾರ್ಮಿಕನು, ಇಂಜಿನಿಯರು, ಡಾಕ್ಟರ್ಸು, ಲಾಯರ್ಸು, ಯಾರ್ಯಾರಿಗೆ ಯಾವ್ಯಾವ ಉದ್ಯೋಗ ಬೇಕೋ ಆ ಎಲ್ಲ ಉದ್ಯೋಗಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಜೀವನ ಮಾಡಲಿಕ್ಕೆ, ನಮ್ಮದೇ ಆಗಿರ್ತಕ್ಕಂತಹ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಕಾರಣ ಏನು ಗೊತ್ತಾ? ಈ ಎಲ್ಲ ಮಹನೀಯರು ತಂದುಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯ. ಸೊ ಅದನ್ನು ಉಳಿಸ್ಕೋಬೇಕಾಗಿರ್ತಕ್ಕಂಥದ್ದು ಆದ್ಯ ಕರ್ತವ್ಯ ನಮ್ಮೆಲ್ಲರ ಮೇಲೆ ಇದೆ. ಜೊತೆಗೆ ಇನ್ನೊಂದು ವಿಚಾರವನ್ನು ನಾವು ಅರ್ಥ ಮಾಡ್ಕೋಬೇಕು. ಏನಪ್ಪ ಅಂತಂದರೆ, ಇವತ್ತು ನಾವೆಲ್ಲರೂ ಕೂಡ ಹಾಸ್ಪಿಟಲ್ಗೆ ಹೋಗ್ತೀವಿ. ಹಾಸ್ಪಿಟ್ಲಿಗೆ ಹೋದಂಥ ಸಂದರ್ಭದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಯಾವುದೇ ಜಾತಿ, ಯಾವುದೇ ಮತ, ಯಾವುದೇ ಭೇದ ಇಲ್ಲದೇ ಎಲ್ರಿಗೂ ಕೂಡ ಚಿಕಿತ್ಸೆ ದೊರೆಯುತ್ತೆ. ಅದು ಹೇಗೆ ಸಿಗ್ತಾ ಇದೆ ಗೊತ್ತಾ ನಮಗೆ ಚಿಕಿತ್ಸೆ? ಒಂದು ಸಾರಿ ಗಾಂಧೀಜಿಯವರ ಆಶ್ರಮ ಆಗಿರ್ತಕ್ಕಂಥ ವಾರ್ಧಾಶ್ರಮಕ್ಕೆ ಭೇಟಿ ಕೊಡಬೇಕು ನಾವೆಲ್ಲರೂ ಕೂಡ. ಅಲ್ಲಿ ಪರ್ಜುಲಿಯವರ ಒಂದು ಚಿತ್ರಪಟವನ್ನು ನಾವು ನೋಡ್ತೀವಿ. ಯಾರು ಈ ಪರ್ಜುಲಿ ಅನ್ನುವಂಥದ್ದಾದರೆ, ಸೊ ಇವರು ಸಂಸ್ಕೃತ ಪಂಡಿತ. ಈ ಸಂಸ್ಕೃತ ಪಂಡಿತರ ಒಂದು ಭಾವಚಿತ್ರ ಇದೆ. ಇವರಿಗೆ ಮಹಾನ್ ರೋಗ ಆಗಿರ್ತಕ್ಕಂಥ ಕುಷ್ಠರೋಗ ಬರುತ್ತೆ. ಆವಾಗ ಆ ಸಂಸ್ಕೃತ ಪಂಡಿತನ ಸ್ವತಃ ಮನೆಯವರೇ ಮನೆಯಿಂದ ಹೊರಗಡೆ ಹಾಕ್ತಾರೆ, ಊರಿನವರು ಹೊರಗಡೆ ಹಾಕ್ತಾರೆ. ಬೇರೆ ಕಡೆ ಎಲ್ಲೋದರೂ ಕೂಡ ಅವ್ರನ್ನ ಯಾವ ಊರಿನವರು ಸೇರಿಸ್ಕೊಳ್ಳಲ್ಲ. ಎಲ್ಲರೂ ಕಲ್ಲುಗಳ ಮೂಲಕ ಹೊಡೆದು ಹೊಡೆದು ಅವ್ರಿಗೆ ಹಿಂಸೆ ಕೊಡ್ತಾರೆ. ಕೊನೆಗೆ ಆ ಪಂಡಿತ ವಾರ್ಧಾಶ್ರಮಕ್ಕೆ ಬರ್ತಾರೆ ಗಾಂಧೀಜಿಯವರ ಹತ್ರ. ಆಶ್ರಮಕ್ಕೆ ಬಂದಾಗ ಆಶ್ರಯವನ್ನು ಬೇಡ್ತಾರೆ, ಗಾಂಧೀಜಿಯವರಿಗೆ ಆಶ್ರಯವನ್ನು ಕೊಡ್ತಾರೆ. ಆಗ ಆಶ್ರಮ ನಿವಾಸಿಗಳು ಅದನ್ನು ವಿರೋಧಿಸ್ತಾರೆ, ಪ್ರತಿಭಟಿಸ್ತಾರೆ. ಅಲ್ಲ ಮಹಾತ್ಮರೇ, ನಾವೀಗಾಗಲೇ ಸ್ವತಂತ್ರ ಹೋರಾಟದಲ್ಲಿ ತೊಡ್ಕೊಂಡಿದ್ದೀವಿ, ಜೊತೆಗೆ ಇದು ಒಂದು ಮಹಾಮಾರಿ, ಬೇರೆಯವ್ರಿಗೂ ಕೂಡ ಹರಡುತ್ತೆ. ಇಂಥ ಸಂದರ್ಭದಲ್ಲಿ ಅವರನ್ನು ನಾವು ಜೊತೆಗಿಟ್ಕೊಂಡು ಸ್ವತಂತ್ರ ಹೋರಾಟ ಮಾಡೋಕ್ಕಾಗುತ್ತಾ? ಇದು ನಿಮಗೆ ಸರಿ ಕಾಣಿಸುತ್ತಾ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಗಾಂಧೀಜಿಯವರು ಎಷ್ಟು ಅದ್ಭುತವಾಗಿ ಹೇಳ್ತಾರಂದರೆ, ನಿಜವಾಗ್ಲೂ ನಾವೆಲ್ಲರೂ ಕೂಡ ಅವ್ರ ಹತ್ರಕ್ಕೆ ಹೋಗಲ್ಲ, ಬಟ್ ಆ ನಿಟ್ಟಲ್ಲಿ ಸಾಗುವಂಥ ಪ್ರಯತ್ನವನ್ನು ನಾವು ಮಾಡಬಹುದು. ಏನಪ್ಪ ಅಂದರೆ, ಇಲ್ಲಿ ಕುಷ್ಠರೋಗಿಗಳನ್ನು, ಬೇರೆ ರೋಗಿಗಳನ್ನು ಎಲ್ಲರನ್ನೂ ಕೂಡ ಆರೈಕೆ ಮಾಡ್ತಕ್ಕಂಥದ್ದು ಸ್ವತಂತ್ರ ಹೋರಾಟದ ಒಂದು ಭಾಗ ಅಂತ ಹೇಳ್ತಾರೆ. ಕೇವಲ ರಾಜಕೀಯವಾಗಿ ಮಾತ್ರ ಹೋರಾಟ ಮಾಡಿದರೆ ಅದು ಸ್ವತಂತ್ರ ಅಲ್ಲ. ಇವುಗಳೆಲ್ಲ ಭೂಮಿಕೆಯಿಂದ ನಾವು ಹೋರಾಟವನ್ನು ಮಾಡಿದಾಗ ಅದು ನಿಜವಾದ ಸ್ವತಂತ್ರ ಅಂಥೇಳಿ ಗಾಂಧೀಜಿಯವರೇ ಹೇಳ್ತಕ್ಕಂಥದ್ದು. ಸೊ ಇಲ್ಲಿ ಪ್ರತಿಯೊಬ್ಬ ಧರ್ಮೀಯರು, ಪ್ರತಿಯೊಬ್ಬ ಜಾತಿಯವರು, ಪ್ರತಿಯೊಬ್ಬ ಮತದವರೂ ಕೂಡ ಇದರಲ್ಲಿ ಭಾಗವಹಿಸುವಂತೆ ಅವರು ಮಾಡ್ತಾ ಹೋಗ್ತಾರೆ. ಕಾರಣ ಏನಪ್ಪ ಅಂದರೆ, ನಮ್ಮ ಭಾರತ ದೇಶದ ಸ್ವತಂತ್ರ ಹೋರಾಟದ ಇತಿಹಾಸ ಬೇರೆ ಎಲ್ಲ ದೇಶಗಳ ಸ್ವತಂತ್ರ ಹೋರಾಟದ ಇತಿಹಾಸಕ್ಕಿಂತ ತುಂಬ ವಿಭಿನ್ನವಾಗಿರ್ತಕ್ಕಂಥದ್ದು.
ಯಾಕೆ ಅಂದರೆ ನಮ್ಮ ದೇಶವನ್ನು ನಾವು ಧರ್ಮದ ಹೆಸರಿನಲ್ಲಿ ಹೊಡೆದ್ರೆ 10 ಹೋಳುಗಳಾಗುತ್ತೆ, ಜಾತಿಯ ಹೆಸರಲ್ಲಿ ಹೊಡೆದ್ರೆ 4000ಕ್ಕೂ ಅಧಿಕ ಹೋಳುಗಳಾಗುತ್ತೆ, ಅದೇ ಮತದ ಹೆಸರಲ್ಲಿ ಹೊಡೆದ್ರೆ ಇಲ್ಲಿ 1000 ಹೋಳುಗಳಾಗುತ್ತೆ. ಇಂಥ ಒಂದು ಸಂದರ್ಭದೊಳಗಡೆ ಎಲ್ಲರಿಗೂ ಕೂಡ ಸ್ವತಂತ್ರದ ಅಮೃತವನ್ನು ಕುಡಿಸಿ ಸ್ವತಂತ್ರ ಅಂದ್ರೇನು ಅನ್ನುವಂತಹ ಮಹತ್ವವನ್ನು ತಿಳಿಯಪಡಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲ ಮಹನೀಯರ ಜವಾಬ್ದಾರಿ ಅಂತ ತಿಳ್ಕೊಂಬಿಟ್ಟು ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಒಂದು ಸಾಗುವಂಥ ಪ್ರಯತ್ನ ಮಾಡಿದಾರಲ್ಲ, ಆ ಪ್ರಯತ್ನ ಅಷ್ಟೊಂದು ಸುಲಭವಾಗಿರ್ತಕ್ಕಂಥದ್ದಲ್ಲ ಬಂಧುಗಳೇ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಸೊ ಈ ಎಲ್ಲ ಸತ್ಯ ಸಂಗತಿಗಳು ನಮಗೆ ಗೊತ್ತಿದ್ದು ಗೊತ್ತಿಲ್ಲದೇನೋ ಇವತ್ತು ಗೊತ್ತಿಲ್ಲದವ್ರ ಥರ ನಾವು ಇವತ್ತು ಜೀವನವನ್ನು ಕಳೀತಾ ಇದ್ದೀವಿ. ನಾವೆಲ್ಲರೂ ಅಂದ್ಕೊಂಡ್ಬಿಟ್ಟಿದ್ದೀವಿ ಸ್ವೇಚ್ಛಾಚಾರವಾಗಿ ವರ್ತಿಸ್ಬಿಟ್ರೆ ಅದೇ ನಮ್ಮ ಸ್ವತಂತ್ರ ಅಂಥೇಳಿ. ಆದರೆ ನಿಜವಾಗೂ ಸ್ವತಂತ್ರದ ಅರ್ಥವನ್ನು ನಾವು ತಿಳ್ಕೋಬೇಕು. ಆಗಸ್ಟ್ 15 ಬಂದುಬಿಟ್ರೆ ತ್ರಿವರ್ಣ ಧ್ವಜವನ್ನು ಹಾರಿಸ್ತೀವಿ, ನಾವು ಕೇಸರಿ, ಬಿಳಿ, ಹಸಿರು ಬಣ್ಣಗಳನ್ನು ಬಟ್ಟೆಗಳನ್ನು ಹಾಕೋತೀವಿ, ಬ್ಯಾಂಡ್ಗಳನ್ನು ಹಾಕ್ಕೊತೀವಿ, ಜೊತೆಗೆ ದೇಶಭಕ್ತ ಗೀತೆಗಳನ್ನು ಹಾಡಿ ಅವತ್ತಿನ ದಿನ ವಿಜೃಂಭಣೆಯಾಗಿ ಆಚರಣೆ ಮಾಡಿ ಬಿಟ್ಟುಬಿಟ್ರೆ ಅಲ್ಲಿಗೆ ಸ್ವತಂತ್ರದ ಕತೆ ಮುಗಿದೋಯ್ತು ಅನ್ನುವಂಥ ಕಲ್ಪನೆ ನಮ್ಮಲ್ಲಿದೆ. ಆದರೆ ಆ ಸ್ವತಂತ್ರವನ್ನು ನಾವು ಪಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನವನ್ನು ಪಟ್ಟರು, ಎಷ್ಟೆಲ್ಲ ಕಷ್ಟವನ್ನು ಪಟ್ಟರು, ಜೊತೆಗೆ ಆ ಸ್ವತಂತ್ರ ಅನ್ನುವಂಥದ್ದು ಅಷ್ಟು ಸುಲಭವಾಗಿ ಈಸಿಯಾಗಿ ನಮಗೆ ದಕ್ಕಿದ್ದಲ್ಲ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಾಗ್ತಾ ಇದೆ. ಹಾಗೆ ಈ ದೇಶದಲ್ಲಿ ಎಷ್ಟೆಲ್ಲ ವೈರುಧ್ಯಗಳಿದ್ದರೂ ಕೂಡ ಅವರೆಲ್ಲರನ್ನ ಒಂದುಗೂಡಿಸ್ಬಿಟ್ಟು ನಮಗೆ ಸ್ವತಂತ್ರವನ್ನು ತಂದುಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಆ ಸ್ವತಂತ್ರವನ್ನು ನಿಜವಾದ ಅರ್ಥದಲ್ಲಿ ಉಳಿಸಿಕೊಳ್ಳುವಂತಹ ಒಂದು ಪ್ರಯತ್ನದಲ್ಲಿ ನಾವು ಸಾಗಬೇಕು. ಇಲ್ಲ ಅಂದರೆ ಅದು ತುಂಬ ಅರ್ಥಹೀನವಾಗುತ್ತೆ. ಅದಕ್ಕೆ ನಾವು ಹೇಳ್ತೀವಿ, ಎಲ್ಲಿಗೆ ಬಂತು ಯಾರಿಗೆ ಬಂತು 47ರ ಸ್ವಾತಂತ್ರ್ಯ, ಎಲ್ಲಿಗೆ ಬಂತು ಯಾರಿಗೆ ಬಂತು 47ರ ಸ್ವಾತಂತ್ರ್ಯ, ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳು ತಿನ್ನುವ ಬಾಯಿಗೆ ಬಂತು. ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳು ತಿನ್ನುವ ಬಾಯಿಗೆ ಬಂತು 47ರ ಸ್ವಾತಂತ್ರ್ಯ ಅನ್ನೋ ಥರ ಆಗುತ್ತೆ. ಅದಕ್ಕೇ ನಾವೆಲ್ಲರೂ ಕೂಡ ನಿರ್ಭೀತಿಯಿಂದ ನಿರ್ಭಯವಾಗಿ ನಮಗೆ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಬೇರೆಯವರ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗದೇ ಇರುವಂತಹ ರೀತಿಯಲ್ಲಿ ಅದನ್ನು ಕಾಪಾಡಿಕೊಂಡು ಹೋಗಬೇಕು. ನಿಜವಾಗಿರ್ತಕ್ಕಂಥ ಸ್ವತಂತ್ರ ಅಂತಕ್ಕಂಥದ್ದು ಎಲ್ಲಿದೆಯಪ್ಪ ಅಂದರೆ, ಇಲ್ಲಿ ಬಡವರು, ನಿರಾಶ್ರಿತರು, ನಿರ್ಗತಿಕರು, ಹಾಗೆ ನೊಂದು ಬೆಂದಿರ್ತಕ್ಕಂತಹ ಹೆಣ್ಣು ತನ್ನ ಧ್ವನಿಯನ್ನು ಗಟ್ಟಿಗೊಳಿಸೋದ್ರಲ್ಲೂ ಕೂಡ ಈ ಸ್ವತಂತ್ರ ಅನ್ನುವಂಥದ್ದು ಅಡಗಿದೆ ಅನ್ನುವಂತಹ ವಿಚಾರವನ್ನು ನಾವೆಲ್ಲರೂ ಕೂಡ ಅರ್ಥೈಸ್ಕೊಂಡ್ಬಿಟ್ಟು ಅದನ್ನು ಉಳಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ್ರಿ. ಇಲ್ಲ ಅಂತಂದರೆ ಮತ್ತೆ ನಾವೆಲ್ಲರೂ ಕೂಡ ಗುಲಾಮಗಿರಿಯ ಪದ್ಧತಿಗೆ ಒಳಗಾಗ್ತಕ್ಕಂತಹ ಕಾಲ ಬಹುದೂರವಿಲ್ಲ ಅನ್ನುವಂಥದ್ದನ್ನು ನಾವು ಅರ್ಥೈಸ್ಕೊಳ್ಬೇಕಾಗುತ್ತೆ.
ಹಾಗಾಗಿ ನಾವೆಲ್ಲರೂ ಕೂಡ ಆ ಸ್ವತಂತ್ರದ ಮಹತ್ವವನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ನಾನು ನೀಡ್ತಾ ಇದ್ದೇನೆ. ನಮಸ್ಕಾರ.